Hi friends, welcome back to Harsh Deep YouTube channel. ಎಲ್ಲರೂ ಆರಾಮದಿರಿ? ನಾನು ಆರಾಮದೇನು ನೋಡ್ರಿ. ಇವತ್ತು ನಾ ನಮ್ಮ ದೊಡ್ಡಪ್ಪಗಳ ಮನೆ ಓಪ್ನಿಂಗ್ ಬಂದೇನು ರೀ. ಅಂದ್ರೆ ಓಪ್ನಿಂಗ್ ಅಂದರೆ ಏನು ಭಾಳ ದೊಡ್ಡದು ಮಾಡತ್ತಿಲ್ಲ ರೀ, ಸಿಂಪಲ್ ಮಾಡಾಕತ್ತಾರ ರೀ. ನೋಡೋಣ ಬರ್ರಿ ಇವತ್ತಿನ ಡೇ ಹೆಂಗೆ ಹೆಂಗೆ ಆಗ್ತೈತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ ರೀ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಬರ್ರಿ ಇವತ್ತಿನ ದಿನ ಹೆಂಗೈತಿ ಅಂತ ನೋಡೋಣ.
ಅಡ್ಗಿ
ಸಾರ್ ಕುದಿಯಾಕತೈತೆ ನೀನು? ಸಾಯಿಶ್ ಒಟ್ಟ ಆಚ ಕಡೆ ಮನಿ ಬಿಟ್ಟು ಬರವಲ್ಲ.
ಹ್ಮ್ ಇದೇ ಅವಲಕ್ಕಿ ತಿನ್ನಾಕ ಬರ್ಲಾಗಿದ್ದಾವ ಇಲ್ಲಿ.
ಹುಗ್ಗಿ ಮಾಡಿದೀವ?
ಅಲ್ಲಿ ಬರ್ದೈತೆ. ನಿನ್ನೆ ಬಂದಿದ್ದ.
ಹ್ಮ್ ಹಾ ತಿನ್. ತಮ್ಮನ್ ಕರ್ಕೊಂಡ್ ಬರೋ ಒಂದ ನಿಂತೈತಿ.
ಇಲ್ಲೇ ಮನೆ ಓಪ್ನಿಂಗ್ ಬರೋರೆಲ್ಲ ಬುಟ್ಟಿ ತೊಗೊಂಬರತ್ತಾರ ನೋಡ್ರಿ. ನಮ್ಮ ಅತ್ತಿ ಸೊಸಿ ಅವ್ರಿ ಅವರ ನಿವಾಳಿಗೆ ಮುಂಡ್ಗಿ ತೆಗ್ಯಾತಾರ ಅವ್ರ. ಇಲ್ಲೇ ಮನೆ ತಕಿನವ್ರ ಓಪ್ನಿಂಗ್ ಹೇಳೋಣ ಅವ್ರ ಬುಟ್ಟಿ ತೊಗೊಂಬಂದಾರ್ರಿ. ಇದೇ ನೋಡ್ರಿ ಮನೆ ಸಿಂಪಲ್ ಕಟ್ಟಿದಾರ್ರಿ. ಆಚೆ ಕಡೆ ಕಾರ ಮತ್ತು ಟ್ರ್ಯಾಕ್ಟರ್ನೆಲ್ಲ ಶೆಡ್ ಕಟ್ಟಿದಾರ್ರಿ. ಇದು ಇಬ್ರು ಮಂದಿಗೆ ಇರಾಕ ಮತ್ತು ಹೊರಗೆ ಹಾಲ್ ಕಟ್ಟಿದಾರ್ರಿ.
ಆರಾಮ್ದಿರಿ ಅತ್ತೆ?
ಅಡ್ಗೆ ಮಾಡಕ್ಕಂತ ಆಚೆ ಕಡೆ ಹಳಿ ಮನೆ ಐತ್ರಿ, ಅಲ್ಲಿ ಮಾಡ್ತಾರ್ರಿ ಅಡ್ಗೆ.
ಯಾವಾಗ ಬಂದ್?
ಚಂದ ಮಾಡಿದಾರ್ರಿ.
ನಾನು ಈಗ ಬಂದೇನ್ರಿ.
ಮ್ಯಾಗೆಲ್ಲ ಪತ್ರಾಸ್ ಹಾಕಿರ್ತಾವ್ರಿ, ಒಳಗೆಲ್ಲ ಹಿಂಗೆ ಸ್ಟೈಲ್ ಪರ್ಶಿ ಗಿರ್ಶಿ ಹಾಕಿ ಚಲೋ ಮಾಡ್ಯಾರ್ರಿ. ಇವ್ರ ನಮ್ಮ ಮಾಮ ಮತ್ತು ನಮ್ಮ ಮಾಮನ ಹೆಂಡ್ತಿ ರೀ. ಇವ್ರ ತೋರಣ ಕಟ್ಟಿದ್ರಲ್ರಿ ಬಾಗಿಲಿಗೆ, ಆ ಥರದ ಆಯಾರ್ ಮಾಡಕತ್ತಾನ್ರಿ ನಮ್ಮ ತಮ್ಮ.
ಯಾವಾಗ ಬಂದ್ರಿ ಎಲ್ಲಾರು? ನಾವು ಈಗ ಬಂದೆವು.
ಹರ ಓಂ ಪಂಚಾನನಮುಖೋದ್ಭೂತಾನ್ ಪಂಚಾಕ್ಷರಮಣೋಪಮಾನ್ ಪಂಚದೂತಕೃತೋ ವಂದೇ ಪಂಚಾಚಾರ್ಯ ಜಗದ್ಗುರುನ್. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾನಾಂ ವಿದದೇವ ವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಶಾಂತಾನಂದ ಸ್ವರೂಪ ಶಿಷ್ಯಾನಂದ ಪ್ರದಾಯಿನೇ ಶ್ರೀಚನ್ನಸಿದ್ಧರಾಮಾಯ ಶಿವಾಯ ಗುರವೇ ನಮಃ. ವಾಗರ್ತಾವಿವ ಸಂಪೃಕ್ತೋ ವಾಗರ್ತಾ ಪ್ರತಿಪತ್ತಯೇ ಜಗದ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೋ ಯಶಿವೋ ನಾಮ ರೂಪಾಭ್ಯಂ. ಯಾ ದೇವಿ ಸರ್ವಮಂಗಳಂ ತಯೋ ಸಂವರಣಾತ್ ಪುಂಸಾಂ ಸರ್ವತೋ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತಿ ಶಿವ ಹರ ಮಹಾದೇವ.
ಇವತ್ತು ಕೊಡ್ಬೇಕು ಮೊದಲು.
ಹಾ, ಕೆಂಪಸ್ತ್ರ ತಗೋರಿ. ಅಲ್ಲಿ ಕಟ್ಟಿದಾರಲ್ಲ ಕೆಂಪಸ್ತ್ರ, ಅಲ್ಲಿ ಕಟ್ರಿ.
ಹ್ಮ್.
ನೈವೇದ್ಯ ರೀ. ಸಕ್ಕರೆ ತೊಗೊಂಬರೋಗ್ರಿ. ಮೂರು ಸರ್ಕ ತಳಗಿಳಿಸ್ರಿ. ಯತೇನ ಯಜ್ಞಮಜಂತು ದೇವ ಹಸ್ತಾನಿ ಧರ್ಮಾಣಿ ಪ್ರಥಮಾನ್ಯಾಸಂ ತೇಹನಾಕಂ ಮಹಿಮಾನ ಸ ಸಂದ್ರ ಯತ್ರ ಪೂರ್ವೇ ಸಾಧ್ಯ ಸಂತಿ ದೇವಾನಾಂ ಇತಿ ಮಂತ್ರಪುಷ್ಪಾಂಜಲಿ ಸಮರ್ಪಯಾಮಿ. ಹರ ಹ ಓಂ. ಕಪರಲ್ಲಿ ದಂಡಿ ಹಾಕ್ರಿ. ಹಾ, ಎರಡು ಪಕ್ಕಳೆ ಆಗ್ಬೇಕು ನೋಡ್ರಿ. ಒಟ್ಟ ಕೈಯೇನ್ ಬಿಡೋಂಗಿಲ್ಲ. ತಳಗ್ ಹೊಡ್ರಿ. ಇದು ಕಡ್ಡಿ ಗಚ್ಚಿಲ್ಲ, ಇಲ್ಲಿ ಹೊಡ್ರಿ. ಕೈಯೇನ್ ಬಿಡೋಂಗಿಲ್ಲ, ಹೊಡೀರಿ. ಹಾ, ಹೊಡ್ರಿ. ಎರಡು
ಕಾಟಿ ಕಾಟಿ ಬಿಡ್ರಿ. ಹಾಂ, ಬಿಡ್ರಿ, ಜೋರ ಬಿಡ್ರಿ, ಜೋರ ಹೊಡಿಬೇಕು.
ಸಾಕ್ ಬಿಡ್ರಿ, ಸಾಕ್ ಬಿಡ್ರಿ. ಮೇಲ್ರಿ ಅಲ್ಲಿ ಕಟ್ಟಿದ ನನಗೆ ಅದ ಅತ್ತ ಹಿಂಗ್ ಜೋರ ಜಗ್ರಿ, ಬರ ಜಗ್ರಿ, ಬರ್ತೈತಿ. ಜಗ್ರಿ ಜೋರ್ಲೆ. ಹಾ, ದೊಡ್ಡ ಕೈ ಈಚ್ ಕಡೆ ಇಡ್ರಿ, ಸಣ್ಣ ಕೈ ಈಚ್ ಕಡೆ ಇಡ್ರಿ. ಈ ಕಡೆ ಇಡ್ರಿ ಕಾಣೋಂಗ.
ಈ ಈ ಕಡೆ ಮೂವತ್ತಾಗಿಡ್ರಿ.
ಹಾ, ಅದ್ರೊಳಗ ಅರ್ಶಿನ ಕುಂಕುಮ ಬಿಡ್ರಿ, ಬಟ್ಟ ಕಾಣೋಂಗ್ ಬಿಡ್ರಿ.
ಹಾಂ ಹಾಂ, ಹೇಳ್ರಿ. ಹಾಂ ಹಾಂ, ಬಂದೈತಿ.
ಹಾ, ಇಡ್ರಿ. ಕಾಣಂಗ ಉದುರ್ಸ್ರಿ ಎಲ್ಲ.
ಹಾ, ಈಚ ಕಡೆ ತಗೋರಿ. ಇಬ್ರು ಅಕ್ಕಿ ಕಾಳು ತಗೋರ ಕಡೆ. ಇದು ಇಬ್ರು ಅಕ್ಕಿ ಕಾಳು ತಗೋರಿ ಕೈಯಾಗ. ಹಾ, ನೀವು ತಗೋರಿ. ತಾಟ್ ಬೇರೆದವ್ರ ಕಡೆ ಕೊಡ್ರಲ್ಲಿ. ಹಾ, ಇಬ್ರು ಕೂಡಿ ಬಾಗ್ಲ ತೆಗೀರಿ. ತೆಗೀರಿ ಬಾಗ್ಲ. ಮೂರು ಸಾವಿರ ರೂಪಾಯಿ ಜೋರ್ಲ ಅಕ್ಕಿ ಕಾಳು ಹೋಗಿರಿ. ದೂರ ಹೋಗ್ಬೇಕು, ಅಲ್ಲಿ ನಮಸ್ಕಾರ ಮಾಡ್ರಿ. ಆರತಿ ಕೊಡ್ರಿ ಇವ್ರ ಕಡೆ.
ಆರತಿ ಕೊಡು. ಹಚ್ಚಿದಿಲ್ಲ ಆರತಿ.
ಇಲ್ಲ, ಪಂಚಪಾಳಿ ಐತಿಲ್ಲ.
ಅಲ್ಲಿ ಐತೆ.
ಹಾ, ಆರತಿ ಮಾಡ್ರಿ. ಇಬ್ರು ಕೈ ಹತ್ರಿ. ಅಲ್ಲಿ ಫೋಟೋ ಹೊಡ್ಕೋರಿದ್ರೆ ಒಳಗಿಂದ ಬಂದು ಹೊಡ್ಕೋರಿ.
ಬರ್ರಿ
ಹಾ, ಬೆಳಗ್ಗೆ ಆಯ್ತ್ರಿ, ಕೊಡ್ರಲ್ಲಿ ಅವ್ರ ಕಡೆ. ನಾವು ತಗೋರಿ, ಎಲ್ಲಾರ್ದು ತೆಗೀರಿ. ಹಾ, ತಗೋ. ಎಲ್ಲರೂ ಕೂತ್ ನಿಲ್ರಲ್ಲಿ. ಅಲ್ಲೇ ಇಲ್ಲ, ನೀವು ಕಾರ್ಗಡೆಗೆ ಹತ್ತೀರಿ.
ಹ್ಮ್ ಇಲ್ಲ, ವಿಡಿಯೋ ಮಾಡತ್ತೀನಿ.
ಹಲೋ ಅಣ್ಣ, ಹೇಳ್ರಿ. ಹಾ, ಹೌದ್ರಿ.
ಏ, ನಿಮ್ಮ ಒಳಗೆ ಹೋಗಿ ಬಂದ ಬರ್ತಿತ್ತಾನ. ಹಾ, ರೈಟ್. ಹಂಗ ಸಿದಾನ ಒಯ್ರಿ, ಸೀದಾ ಒಯ್ರಿ, ಸೀದಾ ಒಯ್ರಿ. ಅಲ್ಲೇ ಹೋಗಿ ತಿರುಗಿ ನಿಲ್ಸ್ರ ಅಲ್ಲೇ. ಈ ಕಡೆ ಮುಂದೆ ಇಲ್ಲ ಕೊಡ್ದಾರ ಒಳಗ್ ಬರ್ರಿ ಇಲ್ಲಿ. ಹತ್ರಿಂದ ಆರತಿ ಆದ ದೇವ್ರದವ್ರ.
ಫೋನ್ ಹಚ್ಚಾರ ಮಲಪುರ ಫೋನ್ ಸರ್.
ಅದೇ ದೇವ್ರ
ಕೀಲಿ ಕೈಯಲ್ಲಿ ಇದೆ ಕೇಳಾರ.
ಆರತಿ ಆದ ಹೋಗ್ರಿ. ಹಾ, ಏನ್ ಎಲ್ಲಾರು ಕಾಲಿಗೆ ಬಲಗಾಲ ಒಳಗೆ ಹೋಗ್ರಿ ನೀವು.
ಏ, ಇಲ್ಲ ಮತ್ತ ಅದು ಹೊಳ್ ತಿರ್ಗೋತೇನೆ.
ಇಲ್ಲ ಇಲ್ಲ, ಬ್ಯಾರೆ ಇಲ್ಲ, ಬ್ಯಾರೆ.
ಹಾ, ಬುಟ್ಟೆ ಹಾಕೋರಿ ಇಲ್ಲಿ.
ಇಲ್ಲ ಐತೆ.
ಹಾಕ್ರಂತ. ಹಾ, ಬರ್ರಿ. ಬೆಲ್ಲ ಒಂದ್ ಎರಡು ಕಣ್ಣಿ ಹಾಕ್ರತ್ರು.
ಏನ್ ನೋಡಿ.
ಅಷ್ಟ ತಿನ್ನೋದಿಲ್ರ ಬೆಲ್ಲ. ಹಾ, ಬರ್ರಿ ಸರ್.
ಬೇಗ ಹೋಗಿ ಹೇಳು ಜರ. ತೊಗೊಂಬರಕ.
ಯಾಕ ಇದು ಅದಾವ? ಎಲ್ಲ ಒಂದೊಂದು. ನೀವು ಯಾರು ಹಿಂಗೊಂದ್ ಸ್ವಲ್ಪ ಕಾಯ್ದ್ರೆ ಅದ ಮ್ಯಾಲಿಗೆ ಬಂದ್ ದಾರ ಎಲ್ಲ ಅಲ್ಲೇ ಮ್ಯಾಲ ಹೋಗ್ಬಿಡೋದು. ರೈಟ್.